ಸೊ ಮೂತ್ರಪಿಂಡ ಅಂದ್ರೆ ಏನು, ಯಾಕೆ ಬೇಕು ಇದು?
ಸಾವಿರದಲ್ಲಿ ಒಬ್ಬರಿಗೆ ಹುಟ್ಟುವಾಗಲೇ ಒಂದೇ ಕಿಡ್ನಿ ಇರುತ್ತೆ. ಈ ಕಿಡ್ನಿ ಅನ್ನೋದು ಅತಿ ಮುಖ್ಯವಾಗಿ ನಾನಾ ಥರದ್ದು ಕೆಲಸಗಳನ್ನ ಮಾಡುತ್ತೆ ಶರೀರದಲ್ಲಿ. ಹಾರ್ಟ್ ಪಂಪ್ ಮಾಡುವ ರಕ್ತದಲ್ಲಿ ಇಪ್ಪತ್ತೈದು ಪರ್ಸೆಂಟು ಬರೀ ಕಿಡ್ನಿಗೆ ಹೋಗುತ್ತೆ.
ಓ ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ Doctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಚರ್ಚೆ ಮಾಡಲು ಹೊರಟಿರುವ ವಿಷಯ ಮೂತ್ರಪಿಂಡ. ಸೊ ಮೂತ್ರಪಿಂಡ ಅಂದ್ರೆ ಏನು, ಇದು ನಮ್ಮ ದೇಹದಲ್ಲಿ ಯಾಕೆ ಬೇಕು, ಇದರ ಕೆಲಸಗಳೇನು, ಇದಿಲ್ಲ ಅಂದ್ರೆ ಏನಾಗತ್ತೆ, ಮೂತ್ರಪಿಂಡದ ಕಸಿಯನ್ನ ಮಾಡ್ತೀವಿ, ಹಾಗೆ ಮೂತ್ರ ಸ್ಟೋನ್ ಆಗತ್ತೆ, ಇದೆಲ್ಲ ಯಾಕಾಗತ್ತೆ, ಸಾಕಷ್ಟು ಪ್ರಶ್ನೆಗಳು ಎಲ್ಲರನ್ನೂ ಕಾಡ್ತಾ ಇರತ್ತೆ. ಇದೆಲ್ಲದಕ್ಕೂ ನಮಗೆ ಇಂದು ಮಾರ್ಗದರ್ಶನ ನೀಡಿ, ಉತ್ತರ ನೀಡಿ, ಪರಿಹಾರವನ್ನ ನೀಡಲು ನಮ್ಮ ಜೊತೆಗಿದ್ದಾರೆ ನಾಡಿನ ಖ್ಯಾತ, ಕೇವಲ ನಾಡಿನ ಅಂತ ಹೇಳಂಗಿಲ್ಲ, ದೇಶ ವಿದೇಶಗಳಲ್ಲೂ ಹೆಸರುವಾಸಿಯಾಗಿರುವಂತಹ DrVenkateshKrishnamurthy ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ನಮಸ್ತೆ.
ನಮಸ್ತೆ ಸರ್. ಈಗ ನಾನು ಹೇಳ್ದಾಗೆ ಮೂತ್ರಪಿಂಡ ಅಂದ್ರೆ ಬೇಸಿಕ್ ಎಲ್ಲ ನಾಲೆಡ್ಜ್ ಇರುತ್ತೆ, ಅದರಲ್ಲೂ ಇವಾಗ ಮಕ್ಕಳಿಗಿರ್ಬೋದು ಅಥವಾ ದೊಡ್ಡವರಿಗೆ ಇರ್ಬೋದು ಒಂದಿಷ್ಟು ನಾಲೆಡ್ಜ್ ಇರಲ್ಲ. ಸೊ ಮೂತ್ರಪಿಂಡ ಅಂದ್ರೆ ಏನು, ಯಾಕೆ ಬೇಕು ಇದು?
ಮೂತ್ರಪಿಂಡ ಅಂದರೆ ಸಾಧಾರಣವಾಗಿ ಆಂಗ್ಲ ಭಾಷೆಯಲ್ಲಿ ಕಿಡ್ನೀಸ್ ಅಂತ ಹೇಳ್ತೀವಿ. ಮನುಷ್ಯರಿಗೆ ಸಾಧಾರಣವಾಗಿ ಎರಡು ಮೂತ್ರಪಿಂಡಗಳಿರುತ್ತೆ, ಒಂದು ಬಲದ್ದು, ಒಂದು ಎಡದ್ದು. ಸಾವಿರದಲ್ಲಿ ಒಬ್ಬರಿಗೆ ಹುಟ್ಟುವಾಗಲೇ ಒಂದೇ ಕಿಡ್ನಿ ಇರುತ್ತೆ. ಓ ಅದರಿಂದ ಇನ್ನು ನನಗೆ ಮೂತ್ರಪಿಂಡ ವೈಫಲ್ಯತೆ ಬಂದ್ಬಿಡುತ್ತ ಅಂತ ಹಾಗೇನಿಲ್ಲ. ಒಂದೇ ಕಿಡ್ನಿ ಇದ್ದರೆ ಎರಡು ಕ ಕಿಡ್ನಿದು ಕೆಲಸವನ್ನು ಅದು ತಗೊಂಡು ಕಾರ್ಯನಿರ್ವಹಿಸುತ್ತೈತೆ. ಈ ಕಿಡ್ನಿ ಅನ್ನೋದು ಅತಿ ಮುಖ್ಯವಾಗಿ ನಾನಾ ಥರದ್ದು ಕೆಲಸಗಳನ್ನ ಮಾಡುತ್ತೆ ಶರೀರದಲ್ಲಿ. ಜನಗಳಲ್ಲಿ ಒಂದು ಕಲ್ಪನೆ ಏನಂದರೆ, ಓ ಕಿಡ್ನಿ ಮೂತ್ರಪಿಂಡ ಅಂದರೆ ಮೂತ್ರವನ್ನು ಉತ್ಪಾದಿಸಿ ಹೊರಗೆ ಹಾಕುವಂಥದ್ದು ಕೆಲಸ ಅಂತ. ಅಲ್ಲವೇ ಅಲ್ಲ, ಅದು ಎಲ್ಲದಕ್ಕಿಂತ ಕಡಿಮೆ ಕೆಲಸ ಅದು.
ಹ್ಮ್ ಹ್ಮ್
ಮೂತ್ರಪಿಂಡ ನಮ್ಮ ರಕ್ತದೊತ್ತಡ, ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮಾಡೋದು ಮೂತ್ರಪಿಂಡವೇ. ರಕ್ತ ಉತ್ಪಾದನೆ, ಹಿಮೋಗ್ಲೋಬಿನ್ ಈಗ ನಮಗೆ ಚೆಕ್ ಮಾಡ್ತಾರೆ ಅನಿಮಿಯಾ ಅಂತ, ಅದು ಕಿಡ್ನಿ ಕೆಲಸ ಮಾಡದೇ ಇದ್ದರೆ ಅದರದ್ದು ಕೊರತೆ.
ಹೌದು.
ಯಾಕಂದರೆ ಕಿಡ್ನಿಯಿಂದ ಒಂದು ಅಂತಃಸ್ರಾವ ಹಾರ್ಮೋನ್ ಅಂತೀವಿ, ಅದು ಬಂದ್ರೇ, ಉತ್ಪಾದನೆ ಆದ್ರೇ ಹಿಮೋಗ್ಲೋಬಿನ್, ರಕ್ತ ಹಿಮೋಗ್ಲೋಬಿನ್ ಜಾಸ್ತಿ ಆಗೋದು.
ಮೂರನೇದು ಕ್ಯಾಲ್ಶಿಯಂ. ನಮ್ಮ ಎಲುಬುಗಳಲ್ಲಿ ಕ್ಯಾಲ್ಶಿಯಂ ಸೇರಿಸಬೇಕಾದ್ರೆ, ಶೇಖರಣೆ ಆಗಬೇಕಾದ್ರೆ ಕಿಡ್ನಿ ಕೆಲಸ ಮಾಡಿದ್ರೇ. ಈ ರೀತಿ ಬೇರೆ ಬೇರೆ ಕಡೆಯ hormones, vitamin D vitamin D hormone ಪೂರ್ಣಗೊಳಿಸೋದಕ್ಕೆ ಕಿಡ್ನಿಯಿಂದ hormone ಬಂದ್ರೇ ಅದಾಗೋದು ಆ ರೀತಿ.
ಹ್ಮ್
ಸೊ ಇದೆಲ್ಲ ನೀವು ನೋಡಿದರೆ ಈ ಆರ್ಕೆಸ್ಟ್ರಾದಲ್ಲಿ ಅವರು ಕಂಡಕ್ಟ್ರ ಬೇಟನ್ನು ಇಟ್ಕೊಂಡು ಮಾಡ್ತಾರಲ್ಲ, ಆ ಥರದ್ದು ಕೆಲಸ ಮೂತ್ರಪಿಂಡದ್ದು.
ಹ್ಮ್ ಹ್ಮ್
ಇದಿಷ್ಟು ಕೆಲಸ ಕೇವಲ ಅದರ ಗಾತ್ರ ಒಂದು ನೂರೈವತ್ತು ಗ್ರಾಮ್ ಅಷ್ಟೇ. ನಾವು ಅರವತ್ತು ಕಿಲೋ, ಎಪ್ಪತ್ತು ಕಿಲೋ, ನೂರಿಪ್ಪತ್ತು ಕಿಲೋ ಇದ್ರೂ ಕಿಡ್ನಿ ತೂಕ ಬರೀ ಕೇವಲ ನೂರೈವತ್ತು ಗ್ರಾಮ್ ಅಷ್ಟೇ, ಎಷ್ಟೇ ದಪ್ಪ ಇರಲಿ.
ಹೌದು, ಅದೆಷ್ಟೇ ದಪ್ಪ ಇರಲಿ ಎಷ್ಟೇ ಸಣ್ಣ ಇರಲಿ
ಸೊ ನಾವು ದಪ್ಪ ಆದಷ್ಟು ಅದಕ್ಕೆ ಕೆಲಸ ಇನ್ನೂ ಹೆಚ್ಚು ಇನ್ನು ಅಂತ.
ಜಾಸ್ತಿ.
ಅದು ನಮಗೆ ಹೇಗೆ ಗೊತ್ತು ಅಂದರೆ, ಓ ನಾನು ಇವರು ಯೂರಾಲಜಿಸ್ಟ್, ಮೂತ್ರಮಾರ್ಗ ತಜ್ಞರು, ಅದಕ್ಕೆ ಇವರಿಗೆ ಕಿಡ್ನಿ ಭಾಳ ಮುಖ್ಯ, ಇವರು ಅದನ್ನೇ ಹೊಗಳ್ತಾರೆ. ಹಾಗಲ್ಲ, ನಮ್ಮಲ್ಲಿ ಶರೀರದಲ್ಲಿ ಕಾರ್ಡಿಯಾಕ್ ಔಟ್ಪುಟ್ ಅಂತಿರತ್ತೆ. ಅಂದರೆ ಪ್ರತಿ ನಿಮಿಷ ಎಷ್ಟು ರಕ್ತ ಪಂಪ್ ಮಾಡುತ್ತೆ ಹೃದಯ ಅಂತ ಹೇಳಿ.
ಹೌದು.
ಅದರಲ್ಲಿ ಈ ಬರೀ ನೂರೈವತ್ತು ಗ್ರಾಮ್ ಒಂದು ಅಂಗಕ್ಕೆ ಹಾರ್ಟ್ ಪಂಪ್ ಮಾಡುವ ರಕ್ತದಲ್ಲಿ ಇಪ್ಪತ್ತೈದು ಪರ್ಸೆಂಟು ಬರೀ ಕಿಡ್ನಿಗೆ ಹೋಗುತ್ತೆ.
ಹ್ಮ್ ಓ
ನಮ್ಮ ಬ್ರೈನಿಗೂ ಸಹ ಅಷ್ಟು ಹೋಗೋದಿಲ್ಲ, ಬರೀ ಟೆನ್ ಪರ್ಸೆಂಟ್.
ಹಾಂ
ಗೊತ್ತಾಯ್ತಾ? ಸೊ ಹಾಗೆ ಅಂದರೆ ಈಗ ಯಾರಪ್ಪ ಈ ಆಫೀಸಲ್ಲಿ ನಿಮ್ಮ ಆಫೀ ದೊಡ್ಡವರು ಅಂದರೆ ಯಾರಿಗೆ ದೊಡ್ಡ ಆಫೀಸ್ ಇದೋ, ಯಾರು ಟೇಬಲ್ ದೊಡ್ಡದೋ ಅವರೇ ಮುಖ್ಯಸ್ಥರಂತ ಹೇಳಿ.
ಹೌದು ಹೌದು.
ಆ ರೀತಿ ಶರೀರದಲ್ಲಿ ಯಾವ ಅಂಗಕ್ಕೆ ಹೆಚ್ಚಾಗಿ ರಕ್ತ ಹೋಗುತ್ತೋ ಅದು ಬಹಳ ಮುಖ್ಯ. ಸೊ ಅದರಿಂದ ಕಿಡ್ನಿ ಏನೆಲ್ಲ ಕಾರ್ಯನಿರ್ವಹಿಸುತ್ತಂದರೆ ನಾನು ಹೇಳಿರೋದಷ್ಟು. ಸೊ ಬರೀ ಮೂತ್ರ ಉತ್ಪಾದನೆ, ಕಶ್ಮಗಳನ್ನು ಹೊರಗೆ ಹಾಕುವುದು ಮಾತ್ರ ಅಲ್ಲ.
ಹ್ಮ್ ಹೌದು ಹೌದು. ನೋಡಿದ್ರಲ್ಲ ವೀಕ್ಷಕರೇ, ದೇಹ ಸರಿಯಾಗಿ ಕಾರ್ಯನಿರ್ವಹಿಸಬೇಕು, ತನ್ನ ಜವಾಬ್ದಾರಿಗಳನ್ನು ಸರಿಯಾಗಿ ನಿಭಾಯಿಸಬೇಕು ಅಂತಂದ್ರೆ ಮೂತ್ರಪಿಂಡ ಅಥವಾ ಕಿಡ್ನಿ ಅನ್ನೋದು ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನ Doctor ತಿಳಿಸ್ಕೊಟ್ಟಿದ್ದಾರೆ. ಸೊ ಈಗ ಮುಂದಿನ ಸಂಚಿಕೆಯಲ್ಲಿ ಈ ಮೂತ್ರಪಿಂಡದ ರಕ್ಷಣೆಯನ್ನು ನಾವು ಹೇಗೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡೋಣ. ಸೊ ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.